ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇಪ್ಪತ್ತೊಂದನೆಯ ದಿನದ ಪಾರಾಯಣ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಇಲ್ಲಿ ಇಂದ್ರನಿಗಿಂತನೂ ಶಕ್ತಿ ಗರುಡನಿಗೆ ಬರೋದಕ್ಕೆ ಹೇಗೆ ಸಾಧ್ಯವಾಯಿತು? ಇಡೀ ದೇವಾನು ದೇವತೆಗಳನ್ನೇ ಎದುರಿಸ್ತಕ್ಕಂಥ ಶಕ್ತಿ ಗರುಡನಿಗೆ ಉತ್ಪತ್ತಿಯಾಗೋದಕ್ಕೆ ಕಾರಣವೇನು ಅಂತೇಳಿ, ಅದರ ಹಿನ್ನೆಲೆ ಏನು ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ ಅವರು. ಇಲ್ಲಿ ಅವರು ಇವರು ಏನಿದ್ರು ಮಹರ್ಷಿಗಳು, ವಾಲಕಿಲ್ಯ ಮಹರ್ಷಿಗಳು ಏನಿದ್ರು ಅವರಿಗೆ ಇಂದ್ರನು ಮಾಡಿರ್ತಕ್ಕಂಥ ಅಪವಾದವನ್ನ, ಅಪಮಾನವನ್ನ ಅವರು ಸಹಿಸಲಾರದೆ ಅವರು ತಪಸ್ಸಿನ ಒಂದು ಶಕ್ತಿಯಿಂದ ಅವರು ಒಂದು ಯಜ್ಞವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆ ಯಜ್ಞದಿಂದ ಇಂದ್ರನಿಗೆ ನಾವು ಅವನಿಂತ ನೂರು ಪಟ್ಟು ಶಕ್ತಿಶಾಲಿಯಾಗಿರ್ತಕ್ಕಂಥ ಒಬ್ಬನ ಇಂದ್ರನ ಇನ್ನೊಬ್ಬ ಇಂದ್ರನನ್ನು ಸೃಷ್ಟಿ ಮಾಡಿ ಅವನ್ ಅವನಿಂದ ನಾವು ಅವನಿಗೆ ಅವನಿಗೆ ಬಂದಿರತಕ್ಕಂಥ ಸೊಕ್ಕನ್ನು ಮುರಿಯುವಂಥ ಒಂದು ಕೆಲಸವನ್ನು ನಾವು ಈ ಯಜ್ಞದಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಠೋರವಾದ ಒಂದು ಯಜ್ಞವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ವಾಲಕಿಲ್ಯ ಮಹರ್ಷಿಗಳು ಮಾಡಿರ್ತಕ್ಕಂಥ ಈ ಒಂದು ಯಜ್ಞ ಇದು ಕಶ್ಯಪ ಮಹರ್ಷಿಗಳಿಗೆ ಗೊತ್ತಾಗಿ ಕಶ್ಯಪ ಮಹರ್ಷಿಗಳು ಅವರು ಬ್ರಹ್ಮನಿಂದ ನಿಯಮಿತವಾಗಿರ್ತಕ್ಕಂಥ ಈ ಇಂದ್ರ ಇಂದ್ರ ಪದವಿ ಮತ್ತು ಈ ಇಂದ್ರ ಇವನು ಇವನಿಗಿಂತ ಇನ್ನೂ ಹೆಚ್ಚಿನ ಶಕ್ತಿಶಾಲಿಯಾಗಿರ್ತಕ್ಕಂಥವನು ಇನ್ನೊಬ್ಬ ಬಂದ ಅಂತಂದರೆ ಅದು ವಿಧಿ ವಿಧಿ ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಂಡಂಗಾಗುತ್ತೆ. ಆ ರೀತಿಯಾಗಿ ಮಾಡೋದು ಒಳ್ಳೆಯದಲ್ಲ, ಬೇಡ ಅಂತ ಹೇಳ್ಬಿಟ್ಟು ಕಶ್ಯಪ ಮಹರ್ಷಿಗಳು ವಾಲಕಿಲ್ಯ ಮಹರ್ಷಿಗಳ ಹತ್ರ ನಿವೇದನೆಯನ್ನು ಮಾಡಿಕೊಂಡಾಗ ಅವ್ರು ಏನು ಹೇಳ್ತಾರೆ, ಮಹರ್ಷಿಗಳೇ, ನೀವು ಈ ಯಜ್ಞದ ಫಲವನ್ನು ನೀವೇ ತೆಗೆದುಕೊಂಡ್ಬಿಡಿ, ಫಲ ಅಂತೂ ಸಿಗದಂತೂ ಖಂಡಿತ. ಅವರು ಆ ಒಬ್ಬ ಏನು ಈ ತಪಸ್ಸಿನ ಈ ಯಜ್ಞದ ಫಲವಾಗಿ ಹುಟ್ಟತಕ್ಕಂಥ ಇನ್ನೊಬ್ಬ ಇಂದ್ರ ಇದಾನೆ, ಏನಿದಾನೆ ಅವನು ನಿಮ್ಮ ನಿಮ್ಮ ಮಗನಾಗಿಯೇ ಜನಿಸಲಿ, ನೀವೇ ಮುಂದೆ ಏನು ಮಾಡಬೇಕು ಏನು ಬಿಡಬೇಕು ಎಲ್ಲ ನಿಮಗೆ ಬಿಟ್ಟಿದ್ದು ಅಂತೇಳಿ ಎಲ್ಲವನ್ನೂ ಕೂಡ ಫಲವನ್ನು ಅವರಿಗೆ ದಾರಿ ಕಶ್ಯಪ ಮಹರ್ಷಿಗಳಿಗೆ ದಾರಿ ಎರೆದು ಅವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಗ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ವಿನಿತೆ ಅವರು ಕಶ್ಯಪ ಬ್ರಹ್ಮರ ಎದುರಿಗೆ ಬಂದಾಗ ಅವರು ಹೇಳ್ತಾರೆ, ಇಲ್ಲಿ ನೀನು ಈ ರೀತಿಯಾದ ಒಬ್ಬ ಇಬ್ಬರು ಶೂರರು ಧೀರರು ಶೌರ್ಯವಂತರು ಆಗಿರತಕ್ಕಂಥ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಆ ಆ ಮಕ್ಕಳು ತ್ರೈಲೋಕ್ಯ ಪೂಜಿತರಾಗಿ ಇರ್ತಾರೆ, ಅಂತಹ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ ಅಂತ ಹೇಳ್ಬಿಟ್ಟು ಕಶ್ಯಪ ಬ್ರಹ್ಮರು ತನ್ನ ಧರ್ಮಪತ್ನಿಗೆ ಹೇಳಿದಾಗ ಮೌನವನ್ನು ಧರಿಸಿ ನಿಂತಿದ್ದ ವಿನತೆಗೆ ಪೂಜ್ಯರಾದ ಕಶ್ಯಪರು ಪುನಃ ಹೇಳುತ್ತಾರೆ, ದೇವಿ, ನಿನ್ನಲ್ಲಿ ಉತ್ಪನ್ನವಾಗುವ ಗರ್ಭವು ಅಭ್ಯುದಯಕಾರಿಯಾದುದು. ಅಪ್ರಾಪ್ತ ಅಪ್ರಮತ್ತಳಾಗಿ ನೀನು ಈ ಗರ್ಭವನ್ನು ಧರಿಸುವವಳಾಗು. ಈ ಇಬ್ಬರು ಪಕ್ಷಿಕೋಟಿಗೆ ಇಂದ್ರರಾಗುತ್ತಾರೆ. ಅವರು ಸಕಲ ಲೋಕಗಳ ಸಕಲ ಲೋಕಗಳಲ್ಲಿಯೂ ಸಂಭಾವಿತರಾಗುತ್ತಾರೆ. ಸ್ವರೂಪತಃ ಅವರು ಪಕ್ಷಿಯ ರೂಪದಲ್ಲಿದ್ದರೂ ಇಚ್ಛೆ ಬಂದ ರೂಪಗಳನ್ನು ಧರಿಸಲು ಸಮರ್ಥರಾಗಿರುತ್ತಾರೆ. ಅವರು ನೋಡೋದಕ್ಕೆ ಪಕ್ಷಿ ತಳದ ಪಕ್ಷಿಗಳ ಥರ ಇದ್ರೂ ಕೂಡ ಅವರು ಯಾವುದೇ ರೀತಿಯಾದ ಒಂದು ರೂಪವನ್ನು ಕೂಡ ಧಾರಣೆ ಮಾಡ್ತಕ್ಕಂಥ ಶಕ್ತಿ ಅವರು ಹೊಂದಿರ್ತಾರೆ. ವಿನತೆಗೆ ಕಶ್ಯಪ ಪ್ರಜಾಪತಿಗಳು ಹೀಗೆ ಹೇಳಿ ಶತಕ್ರತುವನ್ನು ಅಂದರೆ ಇಂದ್ರನನ್ನು ಕುರಿತು ಹೇಳಿದರು, ಮಹೇಂದ್ರ, ಮಹಾವೀರ್ಯರಾದ ವೀರ್ಯರಾಗಿ ಜನಿಸುವ ಸೋದರರು ನಿನ್ನ ಸಹಾಯಕರಾಗಿಯೂ ಆಗುತ್ತಾರೆ ಆಗುತ್ತಾರೆ. ಆದರೆ ನೀ ನಿನ್ನ ಕಡೆಯಿಂದ ಅವರಿಗೆ ಯಾವ ವಿಧವಾದ ತೊಂದರೆಯೂ ಉಂಟಾಗಕೂಡದು. ನೀನು ಅವರ ವಿಷಯದಲ್ಲಿ ಅಪರಾಧವನ್ನು ಎಸಗಬಾರದು. ಯಾವುದೇ ರೀತಿಯನ್ನು ನೀನು ಯಾವ ಯಾವುದೇ ರೀತಿಯಾಗಿಯೂ ಕೂಡ ನೀನು ಅಪರಾಧವನ್ನು ಅವರು ಅವ್ರ ವಿಚಾರವಾಗಿ ನೀನು ಮಾಡದೇ ಇದ್ದರೆ ಅವರಿಂದ ನಿನಗೆ ಯಾವ ತೊಂದರೆನೂ ಉಂಟಾಗಲ್ಲ, ನೀನು ಧೈರ್ಯವಾಗಿರ್ಬೋದು ಅಂತ ಹೇಳ್ಬಿಟ್ಟು ಕಶ್ಯಪ ಬ್ರಹ್ಮರು ಮಹೇಂದ್ರನಿಗೆ ಅಂದರೆ ದೇವೇಂದ್ರನಿಗೆ ಹೇಳ್ತಾರೆ, ನಿನಗುಂಟಾಗಿರುವ ಸಂತಾಪವನ್ನು ದೂರ ಮಾಡು.
ನಿನಗೆ ಆಗಿರತಕ್ಕಂಥ ದೂರ ಇನ್ನು ದೂರ ಮಾಡು. ನಿನಗೆ ಇಂದ್ರ ಪದವಿಯು ಸ್ಥಿರವಾಗಿ ಉಳಿಯುವುದು. ಆದರೆ ಬ್ರಹ್ಮವಾದಿಗಳನ್ನು ಇನ್ನು ಇನ್ನು ಮುಂದೆ ಯಾವ ಕಾರಣದಿಂದಲೂ ತಿರಸ್ಕರಿಸಬೇಡ. ನೀನು ತಪಸ್ವಿಗಳನ್ನು ಯಾವ ರೀತಿಯಿಂದನಾದರೂ ಕೂಡ ನೀನು ಇನ್ಮೇಲಿಂದ ತಿರಸ್ಕಾರವನ್ನು ಮಾಡಬೇಡ. ಬ್ರಹ್ಮವಾದಿಗಳನ್ನು ಅಂದರೆ ಬ್ರಹ್ಮವಾದಿಗಳು ಅಂದರೆ ತಪಸ್ವಿಗಳು, ಅವರನ್ನು ತಿರಸ್ಕಾರ ಮನೋಭಾವದಿಂದ ನೋಡಬೇಡ ನೀನು. ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅವರನ್ನು ಸತ್ಕರಿಸು. ಅವರು ಯಾವಾಗಲೂ ಶೀಘ್ರ ಕೋಪಿಗಳು, ವಾಗ್ವಜ್ರರು, ಮಾತೇ ವಜ್ರಾಯುಧವಾಗಿ ಉಳ್ಳವರು. ಮಾತ್ ವಾಗ್ ವಾಗ್ವಜ್ರರು ಅಂತಂದರೆ ಮಾತು, ಅವ್ರು ಆಡ್ತಕ್ಕಂಥ ಮಾತೇ ವಜ್ರಾಯುಧಕ್ಕೆ ಸಮಾನವಾಗಿರ್ತಕ್ಕಂಥವರು ಆಗಿರ್ತಾರೆ. ಕಶ್ಯಪರು ಇಂದ್ರನಿಗೆ ಹೀಗೆ ಹೇಳಲಾಗಿ ಇಂದ್ರನೂ ತನ್ನ ಮನಸ್ಸಿನಲ್ಲಿ ಉಂಟಾಗಿದ್ದ ಶಂಕೆಯನ್ನು ದೂರ ಮಾಡಿ ಸ್ವರ್ಗಕ್ಕೆ ತೆರಳಿದನು. ಮನೋಭಿ ಮನೋಭಿಲ ಮನೋಭಿಲ ಮನೋಭಿಲಾಷಿತವನ್ನು ಪಡೆದ ವಿನತೆ ವಿನತೆಯು ಸಂತೋಷಭರಿತಳಾದಳು. ಸ್ವಲ್ಪ ಕಾಲದ ನಂತರದಲ್ಲಿ ವಿನತೆಯು ವರುಣ ಮತ್ತು ಗರುಡರೆಂಬ ಇಬ್ಬರು ಪುತ್ರರನ್ನು ಪಡೆದಳು. ಅಂಗವಿಕಲನಾಗಿ ಹುಟ್ಟಿದ ವರುಣನ್ ಅಂಗವಿಕಲನಾಗಿ ಹುಟ್ಟಿದ ಅರುಣನು ಸೂರ್ಯನ ಮುಂದೆ ಕುಳಿತು ರಥದ ಸಾರಥ್ಯವನ್ನು ವಹಿಸಿದನು. ಗರುಡನು ಪಕ್ಷಿಗಳಿಗೆ ಪಕ್ಷಿಗಳಿಗೆ ಇಂದ್ರನಾಗಿ ಅಭಿಷಿಕ್ತನಾದನು. ಅವನ ಮಹಾಪರಾಕ್ರಮದ ವಿಷಯವನ್ನೇ ನಾನು ಮುಂದೆ ಹೇಳುತ್ತೇನೆ, ಕೇಳಿರಿ. ಇಲ್ಲಿ ಶೌನಕ ಮಹರ್ಷಿಗಳು ಈ ರೀತಿಯಾಗಿ ಸೌತಿ ಸೌತಿ ಮುನಿಗಳು ಮತ್ತೆ ಇಲ್ಲಿ ಮುಂದುವರೆದು ಹೇಳ್ತಾರೆ, ಗರುಡನು ದೇವತೆಗಳೊಡನೆ ಯುದ್ಧ ಮಾಡಿದುದು. ಗರುಡ ಯಾವ ರೀತಿಯಾಗಿ ದೇವತೆಗಳ ಜೊತೆ ಯುದ್ಧ ಮಾಡ್ತಾನೆ, ದೇವತೆಗಳ ಪರಾಭವ ಯಾವ ರೀತಿಯಾಗಿ ದೇವತೆಗಳ ಸೋಲು ಉಂಟಾಗುತ್ತೆ ಮತ್ತೆ ಮುಂದುವರೆದು ಹೇಳ್ತಾ ಹೋಗ್ತಾರೆ ಇಲ್ಲಿ. ಶೌನಕರೇ, ದೇವತೆಗಳು ಈ ಹಿಂದೆ ಹೇಳಿದ ರೀತಿಯಲ್ಲಿ ಅಮೃತ ರಕ್ಷಣೆಗಾಗಿ ಆಯುಧಗಳನ್ನು ಧರಿಸಿ ಸಜ್ಜಾಗಿ ನಿಂತಿದ್ದಾಗ ಪಕ್ಷಿರಾಜನು ಪಕ್ಷಿರಾಜನಾದ ಗರುಡನು ದೇವತೆಗಳಿಗೆ ಎದುರಾಗಿ ಬಂದು ನಿಂತನು. ಅತಿಬಲನಾದ ಗರುಡನನ್ನು ಕಂಡು ದೇವತೆಗಳೆಲ್ಲರೂ ಭಯದಿಂದ ಕಂಪಿಸಿದರು. ಗರುಡನನ್ನು ಘಾತಿಸಲು ಹೊರಟಿದ್ದ ಆಯುಧಗಳು ಹಿಡಿದಿದ್ದರ ಹಿಡಿದಿದ್ದವರ ಭಯದ ಕಾರಣದಿಂದ ಪಕ್ಕದಲ್ಲಿದ್ದವರನ್ನ ಘಾಸಿ ಮಾಡುವುದರಲ್ಲಿ ಪರ್ಯಾವಸಾನ ಪರ್ಯಾ ಪರ್ಯಾ ಪರ್ಯಾವಸಾನಗೊಂಡುವುದೇ ಹೊರತು ದೇವತೆಗಳ ಮೊದಲಿನ ಮೊದಲಿನ ಧ್ಯೇಯದ ಸಾಧನೆಯನ್ನು ಮಾಡಲಿಲ್ಲ. ವಿದ್ಯುತ್ತಿಗೂ ಮತ್ತು ಅಗ್ನಿಗೂ ಸಮಾನವಾಗಿದ್ದ ಅಮೇಯಾತ್ಮನಾದ ಮಹಾವೀರನಾದ ಭೌಮನನ್ನು ಅಂದರೆ ವಿಶ್ವಕರ್ಮನು ಅಮೃತದ ರಕ್ಷಣೆಯನ್ನು ಮಾಡುತ್ತಿದ್ದನು. ಗರುಡನು ಮಹಾಪರಾಕ್ರಮಿಯಾದ ಭೌಮನ ಭೌಮನೊಡನೆ ಒಂದೆರಡು ಕ್ಷಣಗಳು ಸೆಣಸಿದನು. ಪಕ್ಷಿಯ ಪಕ್ಷಗಳ ಆಘಾತ ಆಘಾತದ ಯಾತನೆಯನ್ನು ತಾಳಲಾರದೆ ಭೌಮನನ್ನು ಭೌಮನನು ಯುದ್ಧರಂಗದಲ್ಲಿ ನಿಶ್ಚೇಷ್ಟಿತನಾಗಿ ಬಿದ್ದನು. ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾನೆ. ಇಂದ್ರನಿಂದ ಚೋದಿತವಾದ ಮತ್ತೊಂದು ದೇವತೆಗಳ ಸೈನ್ಯವು ಯುದ್ಧರಂಗಕ್ಕೆ ಬರುವುದರೊಳಗಾಗಿ ಗರುಡನು ತನ್ನ ರೆಕ್ಕೆಗಳಿಂದ ಧೂಳೆಬ್ಬಿಸಿ ಯಾರಿಗೂ ಕಣ್ಣೇ ಕಾಣದಂತೆ ಮಾಡಿದನು. ಇನ್ನೊಂದು ದೇವತೆಗಳ ಒಂದು ಸೈನ್ಯ, ದೊಡ್ಡದಾಗಿರ್ತಕ್ಕಂಥ ಒಂದು ಸೈನ್ಯ ಬರ್ತಿದ್ದಂಗೆ ಗರುಡ ಏನು ಮಾಡ್ತಾನೆ, ಜೋರಾಗಿ ರೆಪ್ಪೆ ಬೀಸಿ ಧೂಳೆಬ್ಬಿಸಿ ಅವ್ರಿಗೆ ಕಣ್ಣಿಗೆ ಕಾ ಕಣ್ಣೇ ಕಾಣಲಿಲ್ದಂಗೆ ಧೂಳು ಆವರಿಸುವ ಥರ ಮಾಡಿಬಿಡ್ತಾನೆ. ಸರ್ವತ್ರ ವ್ಯಾಪವಾಗಿದ್ದ ಧೂಳಿನಿಂದ ದೇವತೆಗಳು ಭ್ರಾಂತರಾದರು. ಅಮೃತವನ್ನ ರಕ್ಷಿಸುತ್ತಿದ್ದವನು ಧೂಳಿನಿಂದ ಮುಚ್ಚಲ್ಪಟ್ಟವನಾಗಿ ಎಲ್ಲಿ ಏನಾಗುತ್ತಿದೆ ಎಂಬುದನ್ನು ಕಾಣರ ಕಾಣದವರಾದರು. ಈ ರೀತಿಯಾಗಿ ಗರುಡನು ಸ್ವರ್ಗ ಲೋಕವನ್ನು ಕ್ಷಣ ಮಾತ್ರದಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟನು. ತನ್ನ ಭೀಷಣವಾದ ರೆಕ್ಕೆಗಳ ಪ್ರಹಾರಗಳಿಂದ ದೇವತೆಗಳನ್ನ ಅಂಗಾಂಗಗಳಲ್ಲಿಯೂ ಘಾಸಿಪಡಿಸಿದನು. ಒಡನೆಯೇ ಇಂದ್ರನು ವಾಯುದೇವನನ್ನ ಕರೆದು ಧೂಳಿನಿಂದ ನಿವಾ ನಿವಾರಣೆ ಮಾಡಲು ಆಜ್ಞಾಪಿಸಿ ಧೂಳಿನ ನಿವಾರಣೆಯು ಅವನ ಕಾರ್ಯವೇ ಆಗಿದೆ ಎಂದು ಹೇಳಿದನು. ವಾಯುವಿನ ಪ್ರಭಾವದಿಂದ ಧೂಳೆಲ್ಲವೂ ಹೋಗಿ ವಾತಾವರಣವು ನಿರ್ಮಲವಾಗಲಾಗಿ ದೇವತೆಗಳೆಲ್ಲರೂ ಒಂದೇ ಬಾರಿಗೆ ಗರುಡನ ಮೇಲೆ ಬಿದ್ದರು. ಸಕಲ ಪ್ರಾಣಿಗಳನ್ನು ಕ್ಷಣ ಮಾತ್ರದಲ್ಲಿ ಉಡುಗಿಸುವ ಪರಾಕ್ರಮವುಳ್ಳ ಮಹಾವೀರನಾದ ಮಹಾಬಲಿಷ್ಠನಾದ ಗರುಡನು ಸುತ್ತಮುತ್ತಲೂ ಇದ್ದ ದೇವತೆಗಳಿಂದ ಪ್ರಹಾರವನ್ನು ತಿನ್ನುತ್ತಾ ಅದಕ್ಕೆ ಪ್ರತಿಯಾಗಿ ಅಂತರಿಕ್ಷದಲ್ಲಿರುವ ಮೇಘಗಳಂತೆ ಗರ್ಜನೆಯನ್ನು ಮಾಡುತ್ತಾ ಮೇಲಕ್ಕೆ ಹಾರಿದನು. ಅಂತರಿಕ್ಷದಲ್ಲಿ ತಮ್ಮ ಮೇಲ್ಭಾಗದಲ್ಲಿದ್ದ ಗರುಡನನ್ನು ನೋಡಿ ದಿವ್ಯವಾದ ಕವಚಗಳನ್ನು ಧರಿಸಿದ್ದ ಇಂದ್ರ ಪ್ರಮುಖರಾದ ದೇವತೆಗಳು ಪಟ್ಟಿಶ, ಪರಿಘ, ಶೂಲ, ಗದೆ ಮುಂತಾದ ಆಯುಧಗಳಿಂದ ಸತತವಾಗಿ ಪ್ರಹರಿಸಿದರು. ಅಗ್ನಿಗೆ ಸಮಾನನಾದ ಕ್ಷುದ್ ಕ್ಷುರಪ್ರಭ ಕ್ಷುರಪ್ರವೆಂಬ ಆಯುಧಗಳಿಂದಲೂ ಸೂರ್ಯ ಸದೃಶವಾದ ಚಕ್ರಗಳಿಂದಲೂ ಮತ್ತು ಇನ್ನೂ ಇತರ ಅನೇಕ ಶಸ್ತ್ರಾಸ್ತ್ರಗಳಿಂದಲೂ ಸತತವಾಗಿ ಪ್ರ ಪ್ರಹರಿತನಾದನು. ಗರುಡನು ಸ್ವಲ್ಪವೂ ವಿಚಲಿತನಾಗಲಿಲ್ಲ. ನಾಲ್ಕು ಕಡೆಗಳಿಂದಲೂ ದೇವತೆಗಳು ತಮ್ಮ ದಿವ್ಯಾಯುಧಗಳಿಂದ ಏಕಾಏಕಿಯಾಗಿ ಗರುಡನನ್ನು ಪ್ರಹರಿಸುತ್ತಿದ್ದರೂ ಗರುಡನು ಸ್ವಲ್ಪ ವಿಚಲಿತನಾಗದೆ ಯುದ್ಧವನ್ನು ಮುಂದುವರಿಸಿದನು. ದೇವತೆಗಳೆಲ್ಲರನ್ನು ಭಸ್ಮ ಮಾಡಿಬಿಡುವನು ಎಂಬಂತೆ ಪ್ರತಾಪವಂತನಾದ ಗರುಡನು ತನ್ನೆರಡು ರೆಕ್ಕೆಗಳಿಂದಲೂ ಮತ್ತು ಎದೆಯಿಂದಲೂ ಸತತವಾಗಿ ದೇವತೆಗಳನ್ನು ಪ್ರಹರಿಸಿ ಅವರನ್ನು ಕೆಳ ಕೆಳಗೆ ಉರುಳಿಸಿ ಗರುಡನಿಂದ ಪ್ರವೃತ್ತರಾದ ಅನೇಕ ದೇವತೆಗಳು ಗರುಡನ ಕುಕ್ಕುವಿಕೆಯಿಂದ ಪರಚುವಿಕೆಯಿಂದ ಅಂಗಾಂಗಗಳಲ್ಲಿ ರಕ್ತವನ್ನು ಸುರಿಸುತ್ತಾ ದಿಕ್ಕಪಾಲಾಗಿ ಓಡ ಹತ್ತಿದರು. ಇಲ್ಲಿ ದೇವತೆಗಳೇ ಓಡೋಕೆ ಕತ್ಬಿಡ್ತಾರೆ. ಆ ರೀತಿಯಾಗಿ ಗರುಡನ ಯುದ್ಧ ಅತಿ ಘೋರವಾಗಿರುತ್ತೆ. ಅವನ ಹೊಡೆತವನ್ನು ತಾಳಲಾರದೆ ಸಾಧ್ಯ ಗಂಧರ್ವರು ಪೂರ್ವದ ಕಡೆಗೂ, ವಸುರುದ್ರರು ದಕ್ಷಿಣಕ್ಕೂ, ಆದಿತ್ಯರು ಪಶ್ಚಿಮಕ್ಕೂ, ಅಶ್ವಿನಿ ದೇವತೆಗಳು ಉತ್ತರಕ್ಕೂ ಪಲಾಯನ ಮಾಡಿದರು. ಅನಂತರ ಬಂದ ಅಶ್ವಕ್ರಂದ, ರೇಣುಕ, ಕ್ರತನ, ತಪನ, ಉಲೂಕ, ಶ್ವಸನ, ನಿಮೇಷ, ಪೃರುಜ ಮತ್ತು ಪುಲಿನಾದಿ ಯಕ್ಷರೊಡನೆ ಗರುಡನು ಯುದ್ಧ ಮಾಡಿದನು. ಪ್ರಳಯ ಕಾಲದ ಸಮಯದಲ್ಲ ಸಮಯದಲ್ಲಿ ಸಂಕ್ರುದ್ಧನಾದ ಪಿನಾಕಿಯಂತೆ ಮಹಾಬಲಿಷ್ಠನಾದ ಗರುಡನು ಎನ್ನೆ ತನ್ನೆದುರಾದ ಎದುರಾಗಿ ಯುದ್ಧ ಮಾಡುತ್ತಿದ್ದ ಆ ವೀರರೆಲ್ಲರನ್ನು ರೆಕ್ಕೆಗಳಿಂದಲೂ ಕೊಕ್ಕಿನಿಂದಲೂ ಅಪ್ಪಳಿಸಿದನು. ಮಹಾಬಲರಾದ ಹೆಚ್ಚಿನ ಉತ್ಪ ಉತ್ಸಾಹದಿಂದ ಯುದ್ಧಕ್ಕೆ ಆಗಮಿಸಿದ್ದ ದೇವತೆಗಳು ಗರುಡನ ಪ್ರಹಾರಗಳಿಂದ ಅಂಗಾಂಗಗಳಲ್ಲಿಯೂ ಗಾಯಗೊಂಡವರಾಗಿ ತಮ್ಮ ಶರೀರಗಳಿಂದ ರಕ್ತವನ್ನು ಸುರಿಸುತ್ತಾ ಮಳೆಗರೆಯುವ ಮೇಘಗಳಂತೆ ಪ್ರಕಾಶಿಸಿದರು. ಪಕ್ಷಿರಾಜನು ಆ ಎಲ್ಲ ದೇವ ಯಕ್ಷ ಯೋಧರನ್ನು ಧ್ವಂಸಗೊಳಿಸಿ ಅಮೃತವಿದ್ದ ಕಡೆಗೆ ಧಾವಿಸಿದನು. ಯಾರಿಗೂ ಇವನು ಹೆದರಲಿಲ್ಲ, ಯಾರು ಇವನನ್ನು ತಡೆಯೋದಕ್ಕಾಗಲಿಲ್ಲ. ಎಲ್ಲರನ್ನೂ ಸೋಲಿಸಿ ಮುಂದೆ ಹೋಗ್ತಾ ಹೋಗ್ತಾ ಈ ಸೀದಾ ಅಮೃತ ಇದ್ದ ಕಡೆಗೆ ಮುಂದೆ ಹೋಗೇ ಬಿಡ್ತಾನೆ ಗರುಡ. ಇಷ್ಟಾದರೂ ಅಮೃತವು ಮಾತ್ರ ಸುಲಭವಾಗಿ ಸಿಕ್ಕುವಂತೆ ಇರಲಿಲ್ಲ. ಅಮೃತ ಕಲಶದ ಸುತ್ತಲೂ ಆಕಾಶವ್ಯಾಪಿಯಾಗಿದ್ದ ಅಗ್ನಿಗೆ ಜ್ವಾಲೆಗಳು ಅಗ್ನಿಯ ಜ್ವಾಲೆಗಳು ಪ್ರಾಪ್ತವಾಗಿದ್ದವು. ಅಗ್ನಿಯೊಳಗೆ ಪ್ರವೇಶಿಸುವುದು ಗರುಡನಿಗೆ ಅಸಾಧ್ಯವೆನಿಸಿ ಎಂಟು ಸಾವಿರದ ನೂರು ಬಾಯಿಗಳನ್ನು ಧರಿಸಿದವನಾಗಿ ಕ್ಷಣ ಮಾತ್ರದಲ್ಲಿ ನದಿಗಳ ನೀರನ್ನು ಎಲ್ಲ ಬಾಯಿಗಳಲ್ಲೂ ತುಂಬಿಕೊಂಡು ಬಂದು ಅಗ್ನಿಯ ಮೇಲೆ ಸುರಿದು ಅಗ್ನಿಯನ್ನು ಶಮನಗೊಳಿಸಿ ಅಮೃತ ಅಮೃತ ಭಾಂಡದ ಸಮೀಪಕ್ಕೆ ಹೋಗಲು ತನ್ನ ಶರೀರವನ್ನು ಬಹು ಸೂಕ್ಷ್ಮಗೊಳಿಸಿದನು. ಒಂದೇ ಸಾರಿ ಏನಾಯಿತು, ಇಡೀ ಆ ಅಮೃತದ ಕಲಶ ಏನಿರುತ್ತೋ ಆ ಕಲಶದ ಸುತ್ತಲೂ ಕೂಡ ಭಯಂಕರವಾದ ಜ್ವಾಲೆ ಅಂದರೆ ಅಗ್ನಿ ಹತ್ತಿ ದಗ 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 ಉರಿತಾ ಇರುತ್ತೆ. ಆದರೆ ಅದ್ರ ಜೊತೆಗೆ ಯುದ್ಧ ಮಾಡೋಕ್ಕಂತೂ ಆಗೋದಿಲ್ಲ ಅಂತೇಳ್ಬಿಟ್ಟು ಗರುಡ ಏನು ಪ್ಲಾನ್ ಮಾಡ್ತಾನೆ, ತನ್ನ ಈ ತನ್ನ ಈ ಬಾಯಿ ಏನಿರುತ್ತಲ್ಲ ಆ ಎಂಟು ಸಾವಿರ ಎಂಟು ಸಾವಿರದ ನೂರು ಎಂಟು ಸಾವಿರದ ನೂರು ಬಾಯಿಗಳನ್ನು ಧಾರಣೆ ಮಾಡ್ತಾನೆ. ಅಂದರೆ ಯಾವ ರೂಪ ಯಾವ ರೂಪ ಬೇಕಾದ್ರೂ ಧಾರಣೆ ಮಾಡ್ಬೋದು ಅಂತ ಶಕ್ತಿ ಆ ಗರುಡನಲ್ಲಿರುತ್ತೆ. ಎಂಟು ಸಾವಿರದ ನೂರು ಬಾಯಿಗಳನ್ನು ಧರಿಸಿದವನಾಗಿ ಒಂದೇ ಸಾರಿ ಸೀದಾ ಆ ಸಮುದ್ರಕ್ಕೆ ಹೋಗಿ ಎಲ್ಲ ಬಾಯಿ ಒಳಗೂ ನೀರು ಹಾಕ್ಯಂದು ಎಲ್ಲ ಕಡೆಗೂ ಉಪ್ಪು ಅಂತಂದೇಳಿ ಊಬಿ ನೀರು ಬಿಟ್ಟು ಆ ಬೆಂಕಿನ ನಂದಿಸ್ಬಿಡ್ತಾನೆ. ಆವಾಗ ಅಮೃತ ಎಲ್ಲ ಇದು ಜಿಂಗ್ ಬೆಂಕಿ ಎಲ್ಲ ಶಮನಗೊಂಡು ಅಮೃತ ಬಾಣದ ಸಮೀಪಕ್ಕೆ ಹೋಗಲು ತನ್ನ ಶರೀರವನ್ನು ಚಿಕ್ಕದಾಗಿ ಮಾಡ್ತಾನೆ. ಚಿಕ್ಕದಾಗಿ ಮಾಡಿ ಆಮೇಲೆ ಮತ್ತೆ ಮುಂದಕ್ಕೆ ಹೋಗ್ತಾನೆ. ನದಿಗಳು ರಭಸದಿಂದ ಸಮುದ್ರಕ್ಕೆ ನುಗ್ಗುವಂತೆ ಗರುಡನು ಸೂರ್ಯರಶ್ಮಿಗೆ ಸಮಾನವಾದ ಭ್ರಮೆಯಿಂದ ಪ್ರಜ್ವಲಿಸುತ್ತಾ ಸುವರ್ಣಮಯವಾದ ಸ್ವರೂಪವನ್ನು ಧರಿಸಿ ಬಲಾತ್ಕಾರವಾಗಿ ಅಮೃತವಿರುವ ಸ್ಥಳಕ್ಕೆ ನುಗ್ಗಿದನು. ಅಮೃತಕ್ಕೆ ಅಲ್ಲಿ ಎಷ್ಟು ಭದ್ರತೆಯನ್ನು ಒದಗಿಸಿರ್ತಾರೆ ಇವರು ಅಂತಂದರೆ, ಆದರೂ ಕೂಡ ಗರುಡನನ್ನು ಎದುರಿಸಿ ಅಮೃತವನ್ನು ಪಡೆಯೋದಕ್ಕೆ ಇವ್ರಿಗೆ ಆಗೋದಿಲ್ಲ. ಎಲ್ಲರನ್ನೂ ಹಿಮ್ಮೆಟ್ಟಿ ಈ ಗರುಡ ಮುಂದೆ ಹೋಗ್ತಾ ಇದ್ದಾನೆ. ಮುಂದೆ ಹೋಗುತ್ತಿರುವಾಗ ತೀಕ್ಷ್ಣವಾದ ಅಲಗು ಅಲುಗುಗಳಿಂದ ಕೂಡಿದ ಚಕ್ರವೊಂದು ಅಮೃತ ಕಲಶದ ಸುತ್ತಲೂ ಬಹಳ ವೇಗವಾಗಿ ಸುತ್ತುತ್ತಿತ್ತು. ಇಲ್ಲಿ ಇನ್ನೂ ಒಂದು ಚಕ್ರ ಭಯಂಕರ ವೇಗವಾಗಿ ಗರ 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 ಅಂತಂದು ಹೇಳ್ಬಿಟ್ಟು ಆ ಅಮೃತ ಕಲಶ ಏನಿರುತ್ತೋ ಅದರ ಸುತ್ತಲೂ ಕೂಡ ತಿರುಗ್ತಾ ಇರುತ್ತೆ, ವೇಗವಾಗಿ ತಿರುಗ್ತಾ ಇರುತ್ತೆ. ಚಕ್ರದ ಧಾರೆಗಳು ಶಿಲೆಯನ್ನು ಚೂರು ಮಾಡುವಷ್ಟು ಹರಿತವಾಗಿದ್ದವು. ಪ್ರಜ್ವಲಿಸುತ್ತಿರುವ ಅಗ್ನಿ ಮತ್ತು ಸೂರ್ಯರಿಗೆ ಸಮಾನವಾಗಿದ್ದ ಘೋರ ರೂಪದ ಆ ಚಕ್ರವನ್ನ ದೇವತೆಗಳು ಅಮೃತ ಅಮೃತಾಪಹಾರಕರನ್ನ ಕತ್ತರಿಸುವ ಸಲುವಾಗಿಯೇ ನಿರ್ಮಿಸಿದ್ದರು. ಗರುಡನು ಒಂದೆರಡು ಕ್ಷಣಗಳು ಯೋಚಿಸಿ ಇನ್ನೂ ಸೂಕ್ಷ್ಮ ಇನ್ನೂ ಸೂಕ್ಷ್ಮವನ್ನ ರೂಪವನ್ನು ತಾಳಿ ಚಕ್ರದ ಅರೆಕಾಲುಗಳ ಮಧ್ಯದಿಂದ ಒಳಗೆ ಪ್ರವೇಶಿಸಿದನು. ಅಂತಹ ತಿರುಗ್ತಕ್ಕಂಥ ಚಕ್ರ ಏನೈತೋ ಅದಕ್ಕೂ ಕೂಡ ಅದರೊಳಗೂ ಕೂಡ ತೂರ್ಕೊಂಡು ಹೋಗ್ತಕ್ಕಂಥ ಇನ್ನೂ ಸೂಕ್ಷ್ಮವಾದ ಶರೀರವನ್ನು ಧಾರಣೆ ಮಾಡಿ ತೂರ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾನೆ. ಅಲ್ಲಿಯೂ ಅಮೃತ ಕಲಶದ ಲಾಭವು ಅಪಾಯವಿಲ್ಲದಿರಲಿಲ್ಲ. ಆದ್ರೂ ಕೂಡ ಅದು ತುಂಬ ಅಪಾಯದಿಂದನೇ ಕೂಡಿತ್ತು. ಅಮೃತ ಕಲಶವನ್ನು ಪಡೆಯೋದು ಅಷ್ಟು ಸುಲಭವಾಗಿರಲಿಲ್ಲ. ಚಕ್ ಚಕ್ರದ ಕೆಳಗೆ ಉರಿಯುತ್ತಿರುವ ಅಗ್ನಿಗೆ ಸಮಾನವಾಗಿದ್ದ ಎರಡು ಘಟಸರ್ಪಗಳು ಎಡೆಯೆತ್ತಿ ವಿಷವನ್ನು ಕಕ್ಕುತ್ತಾ ಕುಳಿತಿದ್ದವು. ಅವುಗಳ ನಾಲಿಗೆಗಳು ವಿದ್ಯುತ್ತಿನಂತೆ ಥಳಥಳಿಸುತ್ತಿದ್ದವು. ಅವು ಮಹಾವೀರ್ಯಶಾಲಿಗಳಾಗಿದ್ದವು. ಅವುಗಳ ಮುಖಗಳ ಜ್ವಾಲ ಜಾಜ್ವಲ್ಯಮಾನವಾಗಿ ಕಾಣುತ್ತಿದ್ದವು. ಕಣ್ಣುಗಳು ಪ ಫಳಫಳಿಸುತ್ತಿದ್ದವು. ಅವುಗಳು ಕಣ್ಣುಗಳಲ್ಲಿ ವಿಷವನ್ನು ತುಂಬಿಕೊಂಡಿದ್ದವು. ಮಹಾಘೋರ ರೂಪಿಗಳಾಗಿದ್ದವು. ಸರ್ವದಾ ಕೋಪ ಕೋಪಗೊಂಡಿದ್ದವು. ಸಿಟ್ಟಿನಿಂದ ನಾಲಿಗೆ ಇರಿತಾ ಎರಡು ಘಟಸರ್ಪಗಳು ನಿಂತುಬಿಟ್ಟಿದ್ದವು. ಬಹು ವೇಗಶಾಲಿಯಾಗಿ ವೇಗಶಾಲಿಗಳಾಗಿದ್ದವು. ಅಂತಹ ಎರಡು ಸರ್ಪಗಳು ಅಮೃತವನ್ನು ರಕ್ಷಿಸುತ್ತಿರುವುದು ಇರುವುದು ಗರುಡನು ನೋಡಿದನು. ಆ ಮಹಾಸರ್ಪಗಳು ಯಾವಾಗಲೂ ಕೋಪದಿಂದ ಕೆಂಪಾದ ದೃಷ್ಟಿಯನ್ನು ಹೊಂದಿದ್ದವು. ಒಮ್ಮೆಯಾದರೂ ಕಣ್ಣುಗಳನ್ನು ಮುಚ್ಚುತ್ತಲೇ ಇರಲಿಲ್ಲ, ಕಣ್ಣು ಪಿಳುಕಿಸ್ತಾನೆ ಇರಲಿಲ್ಲ ಅಂತವು. ಆ ಎರಡು ಸರ್ಪಗಳಲ್ಲಿ ಯಾವುದಾದರೂ ಒಂದು ಸರ್ಪವು ಅಮೃತವನ್ನು ಅಪಹರಿಸಲು ಬರುವವನನ್ನ ಕ್ಷಣಕಾಲ ದಿಟ್ಟಿಸಿ ನೋಡಿದ್ದೇ ಆದರೆ ಅಮೃತ ಅಮೃತಾಪಹಾರಕನು ಕ್ಷಣ ಮಾತ್ರದಲ್ಲಿ ಭಸ್ಮವಾಗಿ ಹೋಗಿಬಿಡುತ್ತಿದ್ದನು. ಅದೇನಾದರೂ ಒಂದು ಕ್ಷಣ ಏನಾದರೂ ಆ ಸರ್ಪ, ಯಾವುದಾದ್ರೂ ಒಂದು ಸರ್ಪ ಒಂದು ಚೂರು ಏನಾದರೂ ದೃಷ್ಟಿನ ಆ ಅಮೃತ ಅಪಹರಣ ಅಂದರೆ ಅಮೃತ ತೆಗೆದುಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ಏನಾದರೂ ನೋಡಿಬಿಟ್ಟಿದ್ರೆ ಹಾಗೆ ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮ ಆಗ್ಬಿಡ್ತಾನೆ. ಆ ರೀತಿಯಾದ ಜ್ವಾಲೆ ಆ ಸರ್ಪಗಳಿಂದ ಬರ್ತಾ ಇತ್ತು. ಅವುಗಳ ದೃಷ್ಟಿಯು ಅಷ್ಟು ಕ್ರೂರವಾಗಿತ್ತು. ಗರುಡನು ಅವುಗಳ ಕಣ್ಣುಗಳಿಗೆ ಧೂಳನ್ನು ಹಾಕಿ ಒಡನೆ ಅವುಗಳ ಮೇಲೆ ಬಿದ್ದು ತುಂಡ ತುಂಡರಿಸಿ ಸುತ್ತಲೂ ಸುತ್ತುತ್ತಿದ್ದ ಚಕ್ರವನ್ನು ಒಡೆದು ಹಾಕಿ ಮರುಕ್ಷಣದಲ್ಲಿಯೇ ಅಮೃತ ಕಲಶವನ್ನೆತ್ತಿಕೊಂಡು ಹಾರಿದನು. ಆದರೆ ಗರುಡನಿಗೆ ಅದು ಯಾವುದು ಕಷ್ಟ ಅನಿಸ್ಲಿಲ್ಲ. ತನ್ನ ಆ ಕಣ್ಣಿಗೆ ಧೂಳನ್ನು ಎರಚಿ ಆ ಚಕ್ರನ ತುಂಡು ತುಂಡಾಗಿ ಕತ್ತರಿಸಿ ಅಮೃತ ಕಲಶವನ್ನು ಎತ್ಕೊಂಡೇ ಬಿಡ್ತಾನೆ. ಆದರೆ ಇಷ್ಟು ಕಷ್ಟದಿಂದ ಸಂಪಾದಿಸಿದ ಅಮೃತವನ್ನು ತಾನು ಮೊದಲು ಕುಡಿಯಬೇಕು ಎಂಬ ಯೋಚನೆಯೇ ಗರುಡನಿಗೆ ಉಂಟಾಗಲಿಲ್ಲ. ಅಷ್ಟು ಕಷ್ಟಪಟ್ಟು ಗರುಡ ಅಮೃತವನ್ನು ಪಡಿತಾನೆ, ಆದರೆ ನಾನು ಇದನ್ನು ಸೇವನೆ ಮಾಡಬೇಕು ಅನ್ನೋದನ್ನು ಅವನು ಯೋಚನೆಯೇ ಮಾಡಲ್ಲ. ತನ್ನ ತಾಯಿಯ ಬಂಧನವನ್ನು ಬಿಡಿಸುವುದು ಮಹಾಕಾರ್ಯವೆನಿಸುತ್ತೇ ಹೊರತು ಅಮೃತವು ಮಹಾವಸ್ತು ಎಂಬ ಭಾವನೆಯೇ ಅವನಿಗೆ ಉಂಟಾಗಲಿಲ್ಲ. ತನ್ನ ತಾಯಿಯನ್ನ ದಾಸಿಯ ದಾಸಿಯಾಗಿರ್ ದಾಸಿಯ ಪಟ್ಟದಿಂದ ನಿವಾರಣೆ ಮಾಡಬೇಕು, ಅದನ್ನು ಬಿಟ್ಟು ಇದು ಅದಕ್ಕಿಂತ ಅಮೃತ ಅಂತಕ್ಕಂಥದ್ದು ಮಹಾವಸ್ತು ಇದೆ ಅಂತಕ್ಕಂಥ ಒಂದು ವಿಚಾರ ಅವನಿಗೆ ಯಾವ ಭಾವನೆಯೂ ಕೂಡ ಉಂಟಾಗಿರಲಿಲ್ಲ. ತನ್ನ ಪ್ರಭೆಯಿಂದ ಸೂರ್ಯನ ಪ್ರಭೆಯನ್ನು ತಿರಸ್ಕರಿಸುತ್ತಾ ಸ್ವಲ್ಪವಾದರೂ ಶ್ರಮವಿಲ್ಲದೆ ಅಮೃತ ಅಮೃತವನ್ನೆತ್ತಿಕೊಂಡು ಗರುಡನು ಹಾರತೊಡಗಿದನು. ಆ ಸಮಯಕ್ಕೆ ಸರಿಯಾಗಿ ಆಕಾಶದಲ್ಲಿ ಮಹಾವಿಷ್ಣುವು ಗರುಡನನ್ನು ನೋಡಿದನು. ಗರುಡನ ಪರಾಕ್ರಮವನ್ನು ಮತ್ತು ಅಮೃತದ ವಿಷಯದಲ್ಲಿ ಅವನಿಗಿದ್ದ ನಿಸ್ಪೃಹತೆಯನ್ನು ನೋಡಿ ಮಹಾವಿಷ್ಣುವು ಸಂತುಷ್ಟನಾಗಿ ಮುಂದೆ ಮುಂದೆ ಹಾರಿ ಹೋಗುತ್ತಿದ್ದ ಗರುಡನನ್ನು ಕುರಿತು ಹೇಳಿದನು, ಪಕ್ಷಿರಾಜನೇ, ನಿನ್ನ ಕಾರ್ಯವನ್ನು ಮೆಚ್ಚಿರುವೆನು, ನಿನಗೆ ಬೇಕಾದ ವರವನ್ನು ಕೇಳು, ಅನುಗ್ರಹಿಸುವೆನು ಅಂತ ಹೇಳ್ಬಿಟ್ಟು ಇಲ್ಲಿ ವಿಷ್ಣು ಗರುಡನಿಗೆ ಕೇಳ್ತಾನೆ. ದೇವದೇವನೇ, ನೀನು ನನಗಿಂತಲೂ ಉನ್ನತ ಸ್ಥಾನದಲ್ಲಿರಬೇಕು ಮತ್ತು ಅಮೃತವನ್ನು ಸೇವಿಸದಿದ್ದರೂ ನಾನು ಚಿರವಾಗಿಯೂ ನಿರೋಗ ದೃಢಕಾಯನ್ನಾಗಿಯೂ ಇರಬೇಕು. ಇಲ್ಲಿ ನಾನು ನಿನಗಿಂತಲೂ ಉನ್ನತ ಸ್ಥಾನದಲ್ಲಿರಬೇಕು. ಗರುಡ ಇಲ್ಲಿ ಕೇಳ್ತಾ ಇದ್ದಾನೆ, ಯಾರಿಗೆ? ಮಹಾವಿಷ್ಣುವಿಗೆ ಇಲ್ಲಿ ಕೇಳ್ತಾ ಇದ್ದಾನೆ, ನಿನಗಿಂತಲೂ ಉನ್ನತ ಸ್ಥಾನದಲ್ಲಿ ನಾನಿರಬೇಕು ಮತ್ತು ನಾನು ಅಮೃತವನ್ನು ಸೇವನೆ ಮಾಡಲಿಲ್ಲ ಅಂತಂದ್ರೂ ನಾನು ಕೂಡ ನಾನು ಚಿರಾಯುವಾಗಿ ಇರ್ಬೇಕು, ನಾನು ಆ ರೀತಿಯಾದ ವರವನ್ನು ನನಗೆ ಕೊಡು ಅಂತ ಕೇಳ್ತಾನೆ. ಹಾಗೇ ಆಗಲಿ ವಿಷ್ಣುದೇವ, ನಾನು ನಿನಗೆ ವರವನ್ನು ಕೊಡಲು ಇಚ್ಛಿಸಿರುವೆನು. ವಿಷ್ಣುದೇವನಿಗೆ ವರವನ್ನು ಕೊಡ್ತೀನಿ ಅಂತೇಳಿ ಕೇಳ್ತಾನೆ. ಯಾರು? ಗರುಡ. ಆಗ ನೀನು ಸಕಲೈಶ್ವರ್ಯಗಳನ್ನು ಹೊಂದಿರುವೆ, ಆದರೂ ಏನಾದರೂ ಕೇಳು ಕೊಡುವೆನು, ನಿನಗೆ ಎಲ್ಲ ಅಷ್ಟ ಐಶ್ವರ್ಯಗಳು ಕೂಡ ನಿನ್ನಲ್ಲಿವೆ, ಆದರೂ ಕೂಡ ನೀನು ಏನಾದರೂ ಒಂದು ವರ ಕೇಳು, ನಾನು ಕೊಡ್ತೀನಿ ಅಂತ ಹೇಳಿದಾಗ ನೀನು ನನ್ನ ವಾಹನವಾಗಿರಬೇಕು ಅಂತ ಕೇಳ್ತಾನೆ ವಿಷ್ಣು. ಆಗ ಗರುಡ ಏನು ಹೇಳ್ತಾನೆ, ಹಾಗೇ ಆಗಲಿ, ನಾನು ನಿನ್ನ ವಾಹನವಾಗಿ ಇರ್ತೀನಿ ಅಂತ ಹೇಳಿದಾಗ ಗರುಡನು ವಿಷ್ಣುವಿನ ಮೇಲಿರಬೇಕೆಂದು ವರವನ್ನು ಕೇಳಿಕೊಂಡನು. ವಿಷ್ಣುವು ಗರುಡನನ್ನ ಕೆಳಗಿರುವಂತೆ ವಾಹನ ರೂಪದಲ್ಲಿ ವರವನ್ನು ಕೇಳಿದನು. ವಿಷ್ಣುವು ಗರುಡನನ್ನ ತನ್ನ ಧ್ವಜದಲ್ಲಿ ಕುಳ್ಳಿರಿಸಿ ಇಬ್ಬರ ವರಗಳು ಹುಸಿಯಾಗದಂತೆ ಮಾಡಿದನು. ಆಗ ವಿಷ್ಣು ಏನು ಮಾಡ್ತಾನೆ, ತನ್ನ ಧ್ವಜದಲ್ಲಿ ಆ ಆ ಆ ಗರುಡನನ್ನು ಸ್ಥಾಪನೆ ಮಾಡಿ ಅವನನ್ನು ಕೂಡ ಸ್ಥಾನದಲ್ಲಿ ಹೆಚ್ಚಿನ ಸ್ಥಾನ ಅವನದೇ ಆಗಿರಲಿ ಅಂತೇಳಿ ಅವನು ಅವನು ಅವನ ಆ ಆ ಮಾತಿಗೆ ಯಾವುದೇ ರೀತಿಯಾದ ವಿಷ್ಣುವಿಗೆ ಗರುಡನನ್ನು ತನ್ನ ಧ್ವಜದಲ್ಲಿ ಕುಳ್ಳಿರಿಸಿ ಇಬ್ಬರ ವರಗಳು ಹುಸಿಯಾಗದಂತೆ ನೋಡಿಕೊಂಡನು. ಇಬ್ಬರ ಮಾತಿಗೂ ಯಾವುದೂ ಹುಸಿ ಆಗದಂಗೆ ನೋಡ್ಕೊಂಡ. ಈತನ ಮಾತು ನಡಿಬೇಕು, ವಿಷ್ಣುವಿನ ಮಾತು ನಡಿಬೇಕು, ಗರುಡನ ಮಾತು ನಡಿಬೇಕು. ಆ ರೀತಿಯಾಗಿ ವಿಷ್ಣು ಅಲ್ಲಿ ನಿರ್ಮಾಣವನ್ನು ಮಾಡ್ತಾನೆ. ಗರುಡನು ಮಹಾವಿಷ್ಣುವಿಗೆ ನಮಸ್ಕರಿಸಿ ಅಮೃತ ಕಲಶವನ್ನೆತ್ತಿಕೊಂಡು ವೇಗವಾಗಿ ಮುಂದೆ ಹಾರುತ್ತಾ ಹೋಗುತ್ತಿದ್ದಾಗ ಮಹೇಂದ್ರನು ಅಡ್ಡಲಾಗಿ ಬಂದು ಗರುಡನ ಮೇಲೆ ಬಹಳ ಕೋಪದಿಂದ ರೋಷಾವೇಶದಿಂದ ವಜ್ರಾಯುಧವನ್ನು ಪ್ರಯೋಗಿಸಿದನು. ಗರುಡನು ಗಟ್ಟಿಯಾಗಿ ನಕ್ಕು, ಮಹೇಂದ್ರ, ನಿನ್ನ ವಜ್ರಾಯುಧ ಪ್ರಯೋಗದಿಂದ ನನಗೆ ಸ್ವಲ್ಪವಾದರೂ ಘಾಸಿಯಾಗಿದೆ ಎಂದು ಭ್ರಮಿಸ್ ಭ್ರಮಿಸಬೇಡ. ಮಹರ್ಷಿಗಳಾದ ದಧೀಚಿಗಳಿಗೆ ನಾನು ಮನ್ನಣೆ ಕೊಡುವೆನು. ಈ ಕಾರಣದಿಂದಾಗಿಯೇ ಅವರ ಅವರ ಅಸ್ಥಿಯಿಂದ ಮಾಡಿರುವ ವಜ್ರಾಯುಧಕ್ಕೂ ಮತ್ತು ನಿನಗೂ ನನ್ನ ಮನ್ನಣೆ ಇದೆ. ಅಂತಹ ವಜ್ರಾಯುಧಕ್ಕೆ ಮಾನ್ಯತೆಯನ್ನು ಕೊಡುವ ಸಲುವಾಗಿ ನನ್ನೀ ಗುರಿಯನ್ನು ಕೆಳಕ್ಕೆ ಹಾಕುವೆನು. ನನ್ನಲ್ಲಿರುವ ಮತ್ತು ನಾನೀಗ ಕೆಳಕ್ಕೆ ಬೀಳಿಸಲಿರುವ ಗರಿಯ ಆದಿ ಮತ್ತು ಅಂತ್ಯಗಳನ್ನು ನೀನು ತಿಳಿದವನಾಗಿಲ್ಲ. ನೀನು ಮಾಡಿದ ವಜ್ರಾಯುಧ ಪ್ರಹಾರದಿಂದ ನನಗೆ ಸ್ವಲ್ಪವಾದರೂ ಪೀಡೆಯಾಗುವುದಿಲ್ಲ ಎಂದು ಹೇಳಿ ತನ್ನ ಒಂದು ಗರಿಯನ್ನು ಕೆಳಕ್ಕೆ ಬೀಳಿಸಿದನು. ಗರುಡನು ಕೆಳಕ್ಕೆ ಬೀಳಿಸಿದ ರೆಕ್ಕೆಯ ಗರಿಯನ್ನು ನೋಡಿ ಸಕಲ ಪ್ರಾಣಿಗಳು ಆನಂದಿಸಿದವು. ಇಲ್ಲಿ ಏನಾಗುತ್ತೆ, ವಜ್ರಾಯುಧಕ್ಕೆ ಏನು ಘಾಸಿಗೊಳಿಸಕ ಆಗದೆ ಇದ್ರೂ ಕೂಡ ಗರುಡನಿಗೆ ಆ ಅದು ವಜ್ರಾಯುಧಕ್ಕೆ ಮನ್ನಣೆಯನ್ನು ಕೊಟ್ಟು ತನ್ನಲ್ಲಿರ್ತಕ್ಕಂಥ ಒಂದು ರೆಕ್ಕೆಯನ್ನು ತಾನೇ ಬೀಳಿಸ್ಕೊಳ್ಳುತ್ತೆ ಗರುಡ. ಅದನ್ನು ನೋಡಿ ಕೆಳಗಿರ್ತಕ್ಕಂಥ ಸಕಲ ಪ್ರಾಣಿಗಳು ಕೂಡ ಬಹಳ ಆನಂದ ಉಂಟಾಗುತ್ತೆ ಅವುಗಳಿಗೆಲ್ಲ. ನಯನ ಮನೋಹರವಾಗಿದ್ದ ಗರುಡನ ಆ ಗರಿಯನ್ನು ನೋಡಿದ ಋಷಿಗಳು ಅವನನ್ನು ಸುವರ್ಣನೆಂದೂ ಕರೆದರು. ಆ ಗರಿ ಎಷ್ಟೊಂದು ಮನೋಹರವಾಗಿತ್ತು, ನಯನ ಮನೋಹರವಾಗಿತ್ತು ಅಂತಂದರೆ ನೋಡೋದಕ್ಕೆ ನೋಡೋದಕ್ಕೆ ನಯನ ಮನೋಹರ ಅಂತಂದರೆ ನೋಡೋದಕ್ಕೆ ನೋಡೋದಕ್ಕೆ ಬಹಳ ಆನಂದದಾಯಕವಾಗಿತ್ತು, ಬಹಳ ಸುಂದರವಾಗಿತ್ತು. ಆ ರೀತಿಯಾಗಿರ್ತಕ್ಕಂಥ ಗರಿ ಭೂಲೋಕದಲ್ಲಿ ಋಷಿ ಮಹಾಮುನಿಗಳಿಗೆ ಸಿಕ್ಕಿದ ತಕ್ಷಣವೇ ಅವ್ರೇನು ಮಾಡಿದರು, ಸುವರ್ಣ ಅಂತ ಕರೆದರು. ಆ ಮಹಾಶ್ಚರ್ಯ ಕಂಡು ಸಹಸ್ರಾಕ್ಷನಾದ ದೇವೇಂದ್ರನು ಆ ಗರುಡ ಪಕ್ಷಿಯೊಂದು ಮಹಾದ್ಭುತವೆಂದೇ ಭಾವಿಸಿ ಪಕ್ಷಿರಾಜನಿಗೆ ಹೇಳುತ್ತಾನೆ, ಕವೋತ್ತಮನೇ, ನಿನ್ನ ಸರ್ವೋತ್ತಮವಾದ ಬಲದ ಪರಿಮಿತಿ ಎಷ್ಟೆಂಬುದನ್ನು ನನ್ನಿಂದಲೇ ಕೇಳಿ ತಿಳಿಯಲಿಚ್ಛಿಸಿ ನಿನ್ನಿಂದಲೇ ಕೇಳಿ ತಿಳಿಯಲಿಚ್ಛಿಸಿದ್ದೇನೆ. ಎರಡನೇದಾಗಿ ನಿನ್ನೊಡನೆ ಅನಂತವಾದ ಅವಿಚ್ಛಿನ್ನವಾದ ಮೈತ್ರಿಯನ್ನು ಅಪೇಕ್ಷಿಸುತ್ತೇನೆ. ನೀನು ನನ್ನೊಡನೆ ನಿನ್ ನಿನ್ನ ಶಕ್ತಿ ಏನು, ನಿನ್ನ ಬಲ ಬಲದ ಪರಿಮಿತಿ ಎಷ್ಟಿದೆ ಅದನ್ನು ನಿನ್ನಿಂದಲೇ ನಾನು ಕೇಳಿ ತಿಳಿಬೇಕು ಅಂತ ತಿಳ್ಕೊ ಅಂತ ಇಚ್ಛಿಸ್ತಾ ಇದ್ದೀನಿ. ಮತ್ತು ನಿನ್ನ ನಿನ್ನಲ್ಲಿ ಮೈತ್ರಿ ಸ್ನೇಹವನ್ನು ನಾನು ಬಯಸ್ತಾ ಇದ್ದೀನಿ ಅಂತ ಹೇಳಿದಾಗ ಇಂದ್ರ ಮತ್ತು ಗರುಡರ ಮೈತ್ರಿ ಯಾವ ರೀತಿ ಆಗುತ್ತೆ? ಗರುಡ ಅಮೃತವನ್ನು ತೆಗೆದುಕೊಂಡು ಸರ್ಪಗಳ ಸಮೀಪಕ್ಕೆ ಹೋದುದು.
ದಾಸ್ಯಭಾವದಿಂದ ವಿನತಿಗೆ ವಿಮೋಚನೆ. ಇಂದ್ರನು ಅಮೃತವನ್ನು ಅಪಹರಿಸಿಕೊಂಡು ಸ್ವರ್ಗಕ್ಕೆ ಹಿಂದಿರುಗಿದುದು. ಈ ರೀತಿಯಾಗಿ ಕತೆ ಮತ್ತೆ ಮುಂದುವರುತ್ತೆ. ಇಲ್ಲಿ ಗರುಡ ಇಂದ್ರನಿಗೆ ಹೇಳ್ತಾನೆ, ದೇವೇಂದ್ರ, ನಿನ್ನ ಇಚ್ಛೆಯಂತೆ ನಾವಿಬ್ಬರು ಗೆಳೆಯರಾಗೋಣ. ನನ್ನ ಇಚ್ಛೆಯು ಹಾಗೇ ಇದೆ. ಸ್ವಭುಜ ಬಲ ಪರಾಕ್ರಮಗಳ ಗುಣ ಸಂಕೀರ್ಣ ಸಂಕೀರ್ತನವನ್ನ ತಾನೇ ಮಾಡಿಕೊಳ್ಳುವುದು ವಿದ್ವಾಂಸರು ಒಪ್ಪುವುದಿಲ್ಲ. ನನ್ನ ಶಕ್ತಿ ಶೌರ್ಯ ಮತ್ತು ನನ್ನ ಬಗ್ಗೆ ನಾನೇ ಹೊಗಳ್ಕೊಳೋದು ಯಾವ ಪಂಡಿತರು ವಿದ್ವಾಂಸರು ಕೂಡ ಅದನ್ನು ಒಪ್ಪಲ್ಲ. ನೀನು ಸ್ನೇಹಿತನಾಗಿರುವುದರಿಂದಲೂ ಮತ್ತು ನೀನಾಗಿಯೇ ಕೇಳುತ್ತಿರುವುದರ ಕೇಳುತ್ತಿರುವುದರಿಂದಲೂ ಹೇಳುತ್ತಿದ್ದೇನೆ, ಕೇಳು. ಕಾರಣವಿಲ್ಲದೆ ಆತ್ಮ ಪ್ರಶಂಸೆಯನ್ನ ಮಾತುಗಳನ್ನು ಖಂಡಿತವಾಗಿಯೂ ಹೇಳಬಾರದು. ಯಾವುದೇ ಕಾರಣಕ್ಕೂ ಆತ್ಮ ಪ್ರಪ ಆತ್ಮ ಪ್ರಶಂಸೆ ಅಂತಂದರೆ ತನ್ನನ್ನು ತಾನು ಹೊಗಳ್ಕೊಳ್ಳೋದು, ತನ್ನನ್ನು ತಾನೇ ಪ್ರಶಂಸೆ ಮಾಡ್ಕೊಳ್ಳೋದು. ನನ್ನ ಸಾಮರ್ಥ್ಯವನ್ನು ಒಂದೇ ಮಾತಿನಲ್ಲಿ ಹೇಳಬೇಕಾದರೆ ನನ್ನ ಒಂದೇ ಪಕ್ಷದ ಮೇಲೆ ಪರ್ವತ ಪರ್ವತ ವನ ಅಪಾರ ಜಲಸಹಿತವಾದ ಈ ಸಮುದ್ರವು ಇವುಗಳನ್ನೊಳಗೊಂಡ ಭೂಮಿಯನ್ನು ನಿನ್ನ ಸಹಿತವಾಗಿ ಹೊರಬಲ್ಲೆನು. ನನಗೆ ಒಂದೇ ಒಂದು ಮಾತಿನಲ್ಲಿ ನಿನಗೆ ನಾನು ನನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಹೇಳ್ಬೇಕಪ್ಪ ಅಂತಂದರೆ, ನನ್ನ ಒಂದೇ ಪಕ್ಷದ ಮೇಲೆ ಪರ್ವತ ಅಂದರೆ ಪರ್ವತ, ವನ ಮತ್ತು ಅಪಾರವಾದ ಜಲ ಜಲದಿಂದ ಕೂಡಿರ್ತಕ್ಕಂಥ ಈ ಸಮುದ್ರ ಇವೆಲ್ಲವನ್ನೂ ಮತ್ತು ಈ ಭೂಮಿ ಈ ಎಲ್ಲವನ್ನೂ ಸೇರಿ ನಿನ್ನನ್ನು ಸೇರಿಕೊಂಡು ನಾನು ಹೊತ್ಕೊಂಡು ಹೋಗಬಲ್ಲೆ ನಾನು. ಅಷ್ಟು ಸಾಮರ್ಥ್ಯ, ಶಕ್ತಿ, ಬಲ ನನ್ನಲ್ಲಿದೆ. ಅಥವಾ ಚರಾಚರಯುಕ್ತವಾದ ಸಕಲ ಲೋಕಗಳನ್ನು ಒಂದೆಡೆಯಲ್ಲಿ ಗುಡ್ಡೆ ಹಾಕಿ ನನ್ನ ಮೇಲೆ ಹೊರಿಸುವುದಾದಲ್ಲಿ ಆ ಭಾರವನ್ನು ಸಹ ನಾನು ಸ್ವಲ್ಪವಾದರೂ ಶ್ರಮವಿಲ್ಲದೆ ಹೊರಬಲ್ಲೆನು. ಎಷ್ಟು ಶಕ್ತಿ ಗರುಡನಿಗಿದೆ ಅಂತಂದರೆ ಇಡೀ ಇಡೀ ಚರಾಚರ ಜಗತ್ತು, ಇಡೀ ಜಗತ್ತನ್ನೇ ಒಂದು ಗುಡ್ಡೆ ಅಂತಂದ್ರೆ ಒಂದು ದೊಡ್ಡ ಗುಡ್ಡೆ ಥರ ಮಾಡಿ ಅದನ್ನು ತಗೊಂಡೋಗಿ ಗರುಡನ ಮೇಲೆ ಹಾಕಿದರೆ ಆ ಭಾರನೂ ಕೂಡ ನಾನು ಹೊರಬಲ್ಲೆ. ಇದರಿಂದಲೇ ನೀನು ನನ್ನ ಬಲವೆಷ್ಟು ಎಂಬುದನ್ನು ತಿಳಿದುಕೊಳ್ಳಬಹುದಾಗಿದೆ. ಇಡೀ ಜಗತ್ತನ್ನೇ ನಾನು ಹೊತ್ಕೊಂಡು ನಿನ್ನನ್ನು ಅಷ್ಟೇ ಅಲ್ಲ, ಇಡೀ ಜಗತ್ತನ್ನೇ ಹೊತ್ತೊಂದು ಹೋಗುವಷ್ಟು ಶಕ್ತಿ ನನ್ನಲ್ಲಿದೆ. ನೀನು ಇಷ್ಟರಲ್ಲೇ ತಿಳ್ಕೊ ನನ್ನ ಬಲ ಎಷ್ಟಿದೆ ಅಂತ ಹೇಳ್ಬಿಟ್ಟು ಅಂತೇಳಿ ಗರುಡ ಹೇಳ್ತಾನೆ. ಆದರೂ ಕೂಡ ಸೂಕ್ಷ್ಮವಾಗಿ ಏನು ಹೇಳ್ತಾನೆ ಅಂತಂದರೆ, ನಮ್ಮನ್ನು ನಾವೇ ಪ್ರಶಂಸೆ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ, ಅದನ್ನು ಯಾವ ವಿದ್ವಾಂಸರು ಕೂಡ ಅದನ್ನು ಒಪ್ಪೋದಿಲ್ಲ ಅಂತ ಹೇಳ್ತಿದ್ದಾನೆ. ಶೌನಕರೇ, ಗರುಡನು ಹೇಳಿದ ಮಾತುಗಳನ್ನು ಕೇಳಿ ಶ್ರೀಮಂತರಲ್ಲಿ ಶ್ರೇಷ್ಠನಾದ ಸರ್ವ ಲೋಕಹಿತ ಹಿತವಾದ ಪ್ರಭುವಾದ ಕಿರೀಟಿಯಾದ ದೇವೇಂದ್ರನು ಗರುಡನಿಗೆ ಹೇಳಿದನು, ಪಕ್ಷಿರಾಜ, ನೀನು ಹೇಳುವುದರಲ್ಲಿ ಅತಿಶಯವೇನೂ ಕಾಣುವುದಿಲ್ಲ. ನಿನಗೆ ಪ್ರಪಂಚದಲ್ಲಿ ಅಸಾಧ್ಯವೆನಿಸುವ ಕಾರ್ಯವೇ ಇಲ್ಲ. ನೀನು ಏನು ಬೇಕಾದರೂ ಮಾಡಬಲ್ಲೆ, ನೀನು ನಿನ್ನ ಶಕ್ತಿ ಸಾಮರ್ಥ್ಯ ಅಂಥದ್ದಿದೆ. ನಿನ್ನಲ್ಲಿ ಈ ಪ್ರಪಂಚದಲ್ಲಿ ಆಗದೇ ಇರತಕ್ಕಂಥ ಅಸಾಧ್ಯ ಅನ್ನಿಸ್ತಕ್ಕಂಥ ಯಾವ ಕೆಲಸ ಕಾರ್ಯನೂ ಕೂಡ ನಿನ್ನಲ್ಲಿ ಇಲ್ಲ ಅಂತಕ್ಕಂಥ ಮಾತೇ ಇಲ್ಲ. ನನ್ನ ಪ್ರೇಮಪೂರ್ವಕವಾದ ಉತ್ತಮೋತ್ತಮವಾದ ಮೈತ್ರಿಯನ್ನು ಸ್ವೀಕರಿಸು ಖಗೇಶ್ವರ ಅಂತ ಹೇಳಿ ದೇವೇಂದ್ರ ಇಲ್ಲಿ ಹೇಳಿದಾಗ ಹಾಗೇ ಆಗಲಿ. ಎರಡು ಕ್ಷಣಗಳು ಕಳೆದವು. ಇಂದ್ರನಿಗೆ ಗರುಡ ಗರುಡನೊಡನೆ ಮೈತ್ರಿಯಿಂದಿರುವುದು ಜೊತೆಗೆ ಅಮೃತವನ್ನು ಪುನಃ ದೇವಲೋಕಕ್ಕೆ ಒಯ್ಯುವ ಇಚ್ಛೆಯೂ ಇತ್ತು. ಇಂದ್ರನು ಗರುಡನಿಗೆ ಹೇಳಿದನು, ಸರ್ವಶಕ್ತನಾದ ನಿನಗೆ ಅಮೃತವೇಕೆ ಪಕ್ಷಿರಾಜ ಅಂತೇಳಿ ಇಲ್ಲಿ ದೇವೇಂದ್ರ ಕೇಳ್ತಾ ಇದ್ದಾನೆ. ನೀನು ಅದನ್ನ ಮತ್ತಾರಿಗಾದರೂ ಕೊಟ್ಟರೆ ಅವರು ಅಮೃತಪಾನ ಮಾಡಿ ನಮ್ಮನ್ನೇ ದ್ವೇಷಿಸುತ್ತಾರೆ. ಇಲ್ಲಿ ಕೇಳು ಪಕ್ಷಿರಾಜ, ನೀನು ಇದನ್ನು ಪಕ್ಷಿಯ ಈ ಅಮೃತವನ್ನ ಯಾರಿಗೋಸ್ಕರವಾಗಿ ತೆಗೆದುಕೊಂಡು ಹೋಗ್ತಾ ಇದೀಯಾ? ಮತ್ತೆ ಇದನ್ನೇನಾದರೂ ಬೇರೆ ಯಾರಿಗಾದರೂ ಈ ಅಮೃತ ಯಾರಾದರೂ ಈ ಅಮೃತವನ್ನ ಪಾನ ಮಾಡಿದ್ರು ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ, ಇಂದ್ರ ಪದವಿಗೋಸ್ಕರ ಮತ್ತು ನಮ್ಮನ್ನೇ ದ್ವೇಷ ಮಾಡ್ತಾರೆ, ನಮ್ಮ ಮೇಲೆ ಯುದ್ಧ ಸಾರೋದಕ್ಕೆ ಬರ್ತಾರೆ, ನಮಗೆ ಹಿಂಸೆ ಕೊಡ್ತಾರೆ. ದೇವೇಂದ್ರ, ಅಮೃತವನ್ನು ಕುಡಿಯುವ ಅಪೇಕ್ಷೆಯು ನನಗಿಲ್ಲ, ಮತ್ತಾರಿಗೂ ಕುಡಿಸುವುದೂ ಇಲ್ಲ. ಈ ರೀತಿಯಾಗಿ ಈ ಗರುಡ ದೇವೇಂದ್ರನಿಗೆ ಹೇಳ್ತಿದ್ದಾನೆ, ನೋಡು, ನಾನು ಯಾರಿಗೋಸ್ಕರನೂ ಕೂಡ ಈ ಅಮೃತವನ್ನು ತೆಗೆದು ಇದು ನನಗೆ ಈ ಅಮೃತವನ್ನು ಕುಡಿತಕ್ಕಂಥ ಅಪೇಕ್ಷೆ ನನಗಿಲ್ಲ, ಮತ್ತು ಬೇರೆ ಯಾರಿಗೂ ಕೂಡ ಈ ಅಮೃತವನ್ನು ಕುಡಿಸೋದಿಲ್ಲ ನಾನು ಅಂತೇಳಿ ಇಲ್ಲಿ ಗರುಡ ಹೇಳ್ತಿದ್ದಾನೆ. ಹಾಗಾದರೆ ಮತ್ತೆ ಮುಂದೆ ಏನಾಗುತ್ತೆ, ಅವರು ಮತ್ತೆ ಗರುಡ ಮತ್ತು ದೇವೇಂದ್ರ ಮುಂದೆ ಏನು ಮಾಡ್ತಾರೆ ಅನ್ನೋದನ್ನು ಮತ್ತೆ ಮುಂದಿನ ಭಾಗದಲ್ಲಿ ನೋಡೋಣ ವೀಕ್ಷಕರೇ. ನಮಸ್ಕಾರ.